ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ಸಾಂಪ್ರದಾಯಿಕವಾಗಿ ಮನೆಯಲ್ಲೇ ಮಜ್ಜಿಗೆಯನ್ನು ಕಡಿಯೋದು, ಬೆಣ್ಣೆ ತೆಗೆಯೋ ವಿಧಾನವನ್ನು ತೋರಿಸ್ತಾ ಇದ್ದೀನಿ. ಮಾಡಲಿಕ್ಕೆ ಮೊದಲು ಈ ಥರದ್ದೊಂದು ಕಂಬ ಬೇಕಾಗುತ್ತದೆ. ನಾನಿಲ್ಲಿ ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಗಟ್ಟಿ ಕೆನೆ ಮೊಸರನ್ನು ಹಾಕ್ತಾ ಇದ್ದೀನಿ. ನೋಡಿ, ಈ ಥರ ಕೆನೆ ಮೊಸರಿದೆ. ಇದಕ್ಕೆ ನಾವಿವಾಗ ಕಡಗೋಲು ಅಂತ ಕರಿತೀವಿ. ಈ ಕಡಗೋಲಿಗೆ ನಾವು ಎರಡು ಹಗ್ಗಗಳನ್ನು ಹಾಕಿ ರೆಡಿ ಮಾಡ್ಕೋಬೇಕಾಗುತ್ತೆ. ಆ ಎರಡು ಹಗ್ಗಗಳು ಸರಿ ಸಮಾನ ರೀತಿಯಲ್ಲಿ ಇರಬೇಕಾಗುತ್ತೆ. ಒಂದು ಕೆಳಗಡೆ, ಒಂದು ಸ್ವಲ್ಪ ಕೆಳಗಡೆ ಹಾಕಬೇಕು ಹಗ್ಗವನ್ನು, ಒಂದು ಸ್ವಲ್ಪ ಮೇಲ್ಗಡೆ ಹಾಕಿಬಿಟ್ಟು ರೆಡಿ ಮಾಡ್ಕೋಬೇಕಾಗುತ್ತೆ. ಹಾಗೆ ನಾವು ಇನ್ನೊಂದು ಹಗ್ಗವನ್ನು ಕಡಿಲಿಕ್ಕೆ ಒಂದು ಎರಡು, ಒಂದು ಮೂರು, ನಾಲ್ಕು ಸುತ್ತುಗಳು ಹಾಕಿ ರೆಡಿ ಮಾಡ್ಕೋಬೇಕಾಗುತ್ತೆ. ಈ ಹಗ್ಗ ಮಧ್ಯದಲ್ಲಿರಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಹಗ್ಗವನ್ನು ಹಾಕಿ ನಾವು ರೆಡಿ ಮಾಡ್ಕೋಬೇಕು. ಮೇಲಿನ ಹಗ್ಗ ಸ್ವಲ್ಪ ದೊಡ್ಡದಿರೋದ್ರಿಂದ ನಾನು ಅದನ್ನು ಇನ್ನೊಂದು ಸುತ್ತು ಆ ಕಂಬಕ್ಕೆ ಹಾಕಿರ್ತೀನಿ. ನೋಡ್ಕೊಳ್ಳಿ ಫ್ರೆಂಡ್ಸ್, ಈ ಥರ ನಾವು ಹಗ್ಗವನ್ನು ರೆಡಿ ಮಾಡ್ಕೋಬೇಕು. ಈಗ ನಾವು ಆ ಮೊಸರನ್ನು ಕಡಿಲಿಕ್ಕೆ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನೋಡಿ, ಈ ಥರ ಚೆನ್ನಾಗಿ ಮೊಸರನ್ನು ಕಡಿಬೇಕು. ಈ ಥರ ಹಗ್ಗವನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಪಾತ್ರೆಯನ್ನು ಕೂಡ ಸರಿಯಾಗಿ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು, ಕೆನೆ ಮೊಸರು ಗಟ್ಟಿ ಇರುತ್ತಲ್ಲ, ಅದು ಚೆನ್ನಾಗಿ ನೀರು ನೀರು ಆಗಬೇಕು ಮೊಸರು. ಆ ಥರ ನಾವು ಮೊಸರನ್ನು ಚೆನ್ನಾಗಿ ಕಡಿಬೇಕು ಫ್ರೆಂಡ್ಸ್. ಒಂದು 10 ನಿಮಿಷಗಳ ಕಾಲ ನಾವು ಇದೇ ಥರ ಮೊಸರನ್ನು ಕಡಿಬೇಕಾಗುತ್ತೆ. ನಾವು ಮೊದಲೇ ಮೊಸರನ್ನು ಚೆನ್ನಾಗಿ ಕಡಿಯೋದ್ರಿಂದ ಇನ್ನೊಂದು ಸಾರಿಗೆ ನಾವು ಜಾಸ್ತಿ ಕಡಿಯೋ ಅವಶ್ಯಕತೆ ಇರೋದಿಲ್ಲ, ಬೇಗ ಬೆಣ್ಣೆಯನ್ನು ತೆಗೆದುಬಿಡ್ಬೋದು. ನೋಡಿ ಫ್ರೆಂಡ್ಸ್, ಈ ಥರ ಕಡಿದ್ಬಿಟ್ಟು ಈಗ ಸ್ಟಾಪ್ ಮಾಡಿ ಸ್ವಲ್ಪ ಹಗ್ಗವನ್ನು ಕಟ್ಟಿ ಹಾಕ್ಬಿಡಿ ಫ್ರೆಂಡ್ಸ್. ಈಗ ಸ್ವಲ್ಪ ಹೊತ್ತು ಅದನ್ನು ಕಟ್ಟಿ ಸ್ಟಾಪ್ ಮಾಡಿಬಿಟ್ಟು ಇದಕ್ಕೆ ನಾವೀಗ 3 ಲೀಟ್ರ್ನಷ್ಟು ನೀರನ್ನು ಸೇರಿಸ್ಬೇಕಾಗುತ್ತೆ ಫ್ರೆಂಡ್ಸ್. ಲೀಟರ್ ಅಳತೆಯಲ್ಲಾದರೆ, ಚೊಂಬಿನ ಅಳತೆಯಲ್ಲಾದರೆ 3 ಚೊಂಬು ನೀರನ್ನು ನಾವು ಹಾಕಬೇಕಾಗುತ್ತೆ. ಮೊಸರು ಜಾಸ್ತಿ ಇರೋದ್ರಿಂದ ನೀವು ಮೊಸರಿನ ಅಳತೆಯನ್ನು ನೋಡ್ಕೊಂಬಿಟ್ಟು ನೀರನ್ನು ಹಾಕಿ ಫ್ರೆಂಡ್ಸ್. ನೀವು ಡೈರಿಯಿಂದ ಹಾಲನ್ನು ತಂದು ಮೊಸರು ಮಾಡಿ ಮಜ್ಜಿಗೆ ಮಾಡ್ತೀರಾ ಅಂತಂದರೆ ಸ್ವಲ್ಪ ಕಡಿಮೆ ಕ್ವಾಂಟಿಟಿಯಲ್ಲಿ ಮೊಸರಿರುತ್ತೆ, ಮತ್ತು ನೀವು ನೀರನ್ನು ಕೂಡ ಕಡಿಮೆ ಸೇರಿಸ್ಬೇಕಾಗುತ್ತೆ. ನಮ್ಮ ಮನೆಯಲ್ಲಿ ಹಸುಗಳು ಇರೋದ್ರಿಂದ ನಾವು ನಮ್ಮ ಮನೆಯಲ್ಲಿ ಮೊಸರು ಜಾಸ್ತಿಯೇ ಇರುತ್ತೆ. ನಾವು ಹಾಗಾಗಿ ದೊಡ್ಡ ಪಾತ್ರೆಯೂ ತೊಗೊಂಡಿದ್ದೀನಿ.
ನೀರನ್ನು, ಮೊಸರು ಕೂಡ ಜಾಸ್ತಿ ಇತ್ತು, ನೀರನ್ನು ಸಹ ನಾನು 3 ಚಂಬಿನಷ್ಟು ನೀರನ್ನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ಇದನ್ನು ಸ್ವಲ್ಪ ಹೊತ್ತು ಒಂದು ವಸ್ತ್ರವನ್ನು ಮುಚ್ಚಿ ಹಾಗೆ ಬಿಟ್ಬಿಡಿ, ಒಂದು 15 ನಿಮಿಷಗಳ ಕಾಲ ಹಾಗೆ ಬಿಡಿ. ನಂತರ ಇದನ್ನು ಮತ್ತೆ 5 ನಿಮಿಷಗಳ ಕಾಲ ಕಡಿಬೇಕಾಗುತ್ತೆ ಫ್ರೆಂಡ್ಸ್. ಚೆನ್ನಾಗಿ ಈ ರೀತಿ ಜೋರಾಗಿ ನೋಡಿ, ಇಲ್ಲಿ ಸೌಂಡ್ ಬರ್ತಾ ಇದೆ. ಈ ಥರ ಮಜ್ಜಿಗೆಯನ್ನು ಚೆನ್ನಾಗಿ ಕಡಿಬೇಕಾಗುತ್ತೆ ಫ್ರೆಂಡ್ಸ್. ಈಗ ನೋಡಿ, ನಾನು ಇಲ್ಲಿ ಚೆಕ್ ಮಾಡ್ತಾ ಇದ್ದೀನಿ ಬೆಣ್ಣೆ ಬಂದಿದೆ ಅಂತ. ನೋಡಿ, ಕಾಣಿಸ್ತಾ ಇದೆ ನಿಮಗೆ ಬೆಣ್ಣೆ ಬಂದಿರೋದು. ಇವಾಗ ನಾನು ಕೈಯಲ್ಲೂ ತೋರಿಸ್ತೀನಿ ಸ್ವಲ್ಪ ಬೆಣ್ಣೆ ಯಾವ ಥರ ಬಂದಿದೆ ಅಂತ ಹೇಳಿಬಿಟ್ಟು. ನೋಡಿ ಫ್ರೆಂಡ್ಸ್, ಈ ರೀತಿ ನೀಟಾಗಿ ಬೆಣ್ಣೆ ಬಂದಿದೆ. ಈಗ ಇದನ್ನು ನಾವು ಸ್ಟಾಪ್ ಮಾಡಿಬಿಟ್ಟು ಈ ಕಡ್ಗೋಲನ್ನು ನಾವು ಸೈಡ್ಗೆ ಎತ್ತಿಡಬೇಕಾಗುತ್ತೆ ಫ್ರೆಂಡ್ಸ್. ಎತ್ತಿಡೋದಕ್ಕಿಂತ ಮುಂಚೆ ನಾವು ಬೆಣ್ಣೆ ತೆಗಿಬೇಕಾದ್ರೆ ಸೋಪಿನಿಂದ ನಾವು ಕೈ ತೊಳೆಯೋದ್ರಿಂದ ಆ ಬೆಣ್ಣೆ ನಮ್ಮ ಕೈಗೆಲ್ಲ ಮೆತ್ತಿಬಿಡುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಅಂದರೆ, ಸ್ವಲ್ಪ ಹುಣಸೆ ಹುಳಿ, ಹುಣಸೆ ಹಣ್ಣು ಇರುತ್ತಲ್ಲ ಮನೆಯಲ್ಲಿ, ಅದರಲ್ಲಿ ನಾವು ಚೆನ್ನಾಗಿ ಕೈಯನ್ನು ಕಿವುಚಿ ನಾವು ಬೆಣ್ಣೆ ತೆಗೆಯೋದ್ರಿಂದ ಸ್ವಲ್ಪ ಕೂಡ ಬೆಣ್ಣೆನ ನಮ್ಮ ಕೈಗೆ ಹತ್ತೋದಿಲ್ಲ ಫ್ರೆಂಡ್ಸ್. ನೋಡಿ, ಈ ಥರ ಅದನ್ನು ನೀರು ಹಾಕಿಬಿಟ್ಟು ಆ ಕಡಗೋಲನ್ನು ಸೈಡ್ಗೆ ಎತ್ತಿಟ್ಬಿಡೋಣ. ನೆಕ್ಸ್ಟ್ ನಾವು ಒಂದು ಪಾತ್ರೆ ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ನಾವು ತೆಗೆದಿದ್ದ ಬೆಣ್ಣೆಯನ್ನು ಆ ಪಾತ್ರೆ ಒಳಗೆ ಹಾಕಲಿಕ್ಕೆ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನೋಡಿ, ನಾವು ಈ ಥರ ಸೈಡೆಲ್ಲ ಬೆಣ್ಣೆ ಹೋಗಿರುತ್ತೆ, ಅದನ್ನು ನಾವು ನೀಟಾಗಿ ತೆಕ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬೆಣ್ಣೆ ಬಂದಿದೆ ಅಂತ ನಿಮಗೆ ಕಾಣಿಸ್ತಾ ಇದೆ. ಈ ಥರ ಬೆಣ್ಣೆ, ಆರೋಗ್ಯಕರವಾದ ಬೆಣ್ಣೆ. ನೋಡಿ, ಈಗ ಪೂರ್ತಿಯಾಗಿ ಬೆಣ್ಣೆ ಬಂದಿದೆ. ನೋಡಿ, ಒಂದು ಪಾತ್ರೆಯಲ್ಲಿ ನಾವು ಆ ಎಲ್ಲ ಬೆಣ್ಣೆಯನ್ನು ತೆಗೆದುಬಿಟ್ಟು ಹಾಕ್ತಾ ಇದ್ದೀನಿ. ಈಗ ಮಜ್ಜಿಗೆ, ಕಡೆದ ಮಜ್ಜಿಗೆ ರೆಡಿ ಆಯಿತು ನೋಡಿ ಫ್ರೆಂಡ್ಸ್. ಬೆಣ್ಣೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ, ನಾನು ಮಜ್ಜಿಗೆ ಮಾಡಿದ ವಿಧಾನ ನಿಮಗೆ ಇಷ್ಟ ಆದರೆ, ಹಳೆ ಕಾಲದಲ್ಲೆಲ್ಲ ಇದೇ ಥರ ಮಜ್ಜಿಗೆ ಮಾಡ್ತಾಯಿದ್ರು, ಇದು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನನ್ನ ವಿಡಿಯೋನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬೆಣ್ಣೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.